ಎಲ್ಲರಿಗೂ ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ. ಹಾಯ್ ಪುಷ್ಪ.
ಹಾಯ್.
ನಾವು ಇವತ್ತೆಲ್ಲಿದ್ವಿ?
Any guesses?
ನಿನ್ನ ಬ್ಯಾಕ್ಗ್ರೌಂಡ್ ನೋಡ್ತಿದ್ರೇ ಗೊತ್ತಾಗ್ತದೆ ನಾವು ಮೈಸೂರು ಪ್ಯಾಲೇಸ್ ಮುಂದೆ ನಿಂತಿದ್ದೀವಿ ಅಂತ.
ಏನಕ್ಕಿರ್ಬೋದು?
ನೀನೇ ಹೇಳ್ಬಿಡು ಏನಕ್ಕೆ ಅಂತ.
ನಾವು ದಸರಾ ಆನೆಗಳು ನೋಡಕ್ಕೆ ಬಂದಿದ್ದೀವಿ.
ಅದರಲ್ಲಂತೂ ಮೇನ್ ಭೀಮನ ನೋಡಕ್ಕೆ ಬಂದಿದ್ದೀವಿ.
ಹೌದು, ಫೋರ್ ತರ್ಟಿಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಭೀಮಾ ನಾವು ಫೈವ್ ತರ್ಟಿಗೆ ಆನೆ ಆಚೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೂ ವೆಯ್ಟ್ ಮಾಡ್ತಿದ್ವಿ. ಇನ್ನೂ ಆಚೆ ಬಂದಿಲ್ಲ ಆನೆ. ಆಲ್ರೆಡಿ ಫೈವ್ ಫಿಫ್ಟೀನ್ ಆಯಿತು, ಇನ್ನೂ ಆನೆ ಬಂದಿಲ್ಲ. ನಮಗಂತೂ ಕಾದು ಕಾದು ಹ್ಞೂ ಇವತ್ತು ವೀಕೆಂಡ್ಸ್ ತುಂಬ ಜನ ಬಂದಿದ್ದಾರೆ, ಫುಲ್ ರಶ್ ಇದೆ. ಇನ್ನೂ ಇವನ್ ಗೇಟ್ ಕೂಡ ಅವ್ರು ಓಪನ್ ಮಾಡಿಲ್ಲ. ಅವ್ರು ಯಾವಾಗ ಓಪನ್ ಮಾಡ್ತಾರೋ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ವೆಯ್ಟ್ ಮಾಡಿದಂಥ ಕ್ಷಣ ಈಗ ಬಂದಿದೆ.
ಆಯ್ತಾ?
ನೋಡ್ತಿದ್ದೀರಲ್ಲ, ಫೋರ್ ಥರ್ಟಿಯಿಂದ ವೆಯ್ಟ್ ಮಾಡಿ ಫೈವ್ ಥರ್ಟಿ ಸೆವೆನಿಗೆ ಗೇಟ್ ಓಪನ್ ಮಾಡಿ ಆನೆಗಳು ನಿಧಾನಕ್ಕೆ ಬರ್ತಿದ್ದಾವೆ. ಕ್ರೌಡ್ ಎಷ್ಟಿದೆ ಅಂತ ಅಂದರೆ ಭೀಮಾ ಭೀಮಾ ಭೀಮಾ, ಎಲ್ಲರ ಬಾಯಲ್ಲೂ ಭೀಮಾ ಭೀಮಾ ಭೀಮಾ. ಅಷ್ಟು ಫ್ಯಾನ್ ಬೇಸ್ನ ಭೀಮಾ ಹೊಂದ್ಬಿಟ್ಟಿದ್ದಾನೆ. ಸೊ ಅದರಿಂದ ಎಲ್ಲ ಆನೆಗಳು ನಿಧಾನಕ್ಕೆ ಬಂದು ಅದ್ರ ದರ್ಶನ ನಮಗೆ ಕೊಟ್ಟು, ಸೊ ನಮಗಂತೂ ಕಾದು ಕಾದು ಸಾಕಾಗಿ ಅಯ್ಯೋ ಬರಲೇ ಇಲ್ವಲ್ಲ ಅಂತ ಅನ್ನಿಸ್ತಿತ್ತು. ಆ ಸಮಯದಲ್ಲಿ ಬಂದಿದ್ದೆ ನಮಗೆ ಆನೆಗಳು. ಆನೆಗಳು ಬಂದ ತಕ್ಷಣ ನಾವು ಕಾದಿದ್ವಿ ಅಷ್ಟೊತ್ತಿಂದ ಅನ್ನೋದೇ ಮರ್ತೋಯ್ತು, ಅಷ್ಟು ಖುಷಿ ಆಯಿತು. ನಿಮಗೆ ಕೇಳಿಸ್ತಿದೆ ಬ್ಯಾಕ್ಗ್ರೌಂಡ್ ಹೇಗಿದೆ ಅಂತ. ಫುಲ್ ಎಲ್ಲ ಕಡೆನೂ ಭೀಮಾ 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 ಬಿಟ್ಟು ಇನ್ನೇನು ಹೆಸರು ಬರ್ತಾನೆ ಇಲ್ಲ. ಇವತ್ತಿನ ನನ್ನ ಮಿನಿ ವ್ಲಾಗ್ ಇಲ್ಲಿಗೆ ಮುಗ್ದಿದೆ. ಎಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.